ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಮುದ್ದು ಮುದ್ದು ಮಾತಿನ ಸ್ವರವ ಕೇಳುವ, ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಮುದ್ದು ಮುದ್ದು ಮಾತಿನ ಸ್ವರವ ಕೇಳುವ, ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಅಂದ ನೋಡುವ, ಚಂದ ನೋಡುವ. ಮುತ್ತಾದ ಕಣ್ಣಿಗೆ ಹಚ್ಚಿದ ನಾಮದ ಚಂದವ, ಮುತ್ತಾದ ಹಣೆಗೆ ಹಚ್ಚಿದ ನಾಮದ ಅಂದವ, ಮುತ್ತಾದ ಕಪ್ಪು ಮುಂಗುರುಳ ಸುರುಳಿ ಚಂದವ, ಮುತ್ತಾದ ಕಪ್ಪು ಮುಂಗುರುಳ ಸುರುಳಿ ಚಂದವ, ಮುತ್ತಾದ ಕುಂಡಲಗಳ ಓಲ್ಯಾಟ ನೋಡುವ, ಮುತ್ತಾದ ಕುಂಡಲಗಳ ಓಲ್ಯಾಟ ನೋಡುವ, ಮುತ್ತಾದ ಕಣ್ಣೊಳಗಿನ ಆನಂದ ಪಡೆಯುವ, ಮುತ್ತಾದ ಕಣ್ಣೊಳಗಿನ ಆನಂದ ಪಡೆಯುವ, ಆನಂದ ಪಡೆಯುವ, ಆನಂದ ಪಡೆಯುವ. ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಚಂದ ನೋಡುವ, ಅಂದ ನೋಡುವ, ಆನಂದ ನೋಡುವ, ಆನಂದ ನೋಡುವ. ಮುತ್ತಾದ ಕೈ ಸೇರಿದ ಬೆಣ್ಣೆ ಸೌಭಾಗ್ಯವ, ಮುತ್ತಾದ ಬಾಯಲಿ ತುಂಬಿದ ಸಡಗರವ, ಮುತ್ತಾದ ಕೈ ಸೇರಿದ ಬೆಣ್ಣೆ ಸೌಭಾಗ್ಯವ, ಮುತ್ತಾದ ಬಾಯಲಿ ತುಂಬಿದ ಸಡಗರವ, ಮುತ್ತಾದ ಕೊರಳಿನ ಮಾಲೆಯ ಚೆಲುವ, ಮುತ್ತಾದ ಕೊರಳಿನ ಮಾಲೆಯ ಚೆಲುವ, ಮುತ್ತಾಗಿ ಅಂಬೆಗಾಲಿಡೋ ಪಾದಕ್ಕೆ ನಮಿಸುವ, ಮುತ್ತಾಗಿ ಅಂಬೆಗಾಲಿಡೋ ಪಾದಕ್ಕೆ ನಮಿಸುವ. ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಚಂದ ನೋಡುವ, ಚಂದ ನೋಡುವ, ಆನಂದ ಪಡೆವ. ಮುತ್ತಾಗಿ ಕುಣಿವ ರಂಗನ ಭಂಗಿ ನೋಡುವ, ಮುತ್ತಾದ ಗೆಜ್ಜೆ ಶಬ್ದಕ್ಕೆ ಮಾರು ಹೋಗುವ, ಮುತ್ತಾಗಿ ಕುಣಿವ ರಂಗನ ಭಂಗಿ ನೋಡುವ, ಮುತ್ತಾದ ಗೆಜ್ಜೆ ಶಬ್ದಕ್ಕೆ ಮಾರು ಹೋಗುವ, ಮುದ್ದಾದ ಮಗುಳ್ನಗುವ ಕಡಲಿನಲ್ಲಿ ಮುಳುಗುವ, ಮುದ್ದಾದ ಮುಗುಳ್ನಗುವ ಕಡಲಿನಲ್ಲಿ ಮುಳುಗುವ, ಮುದ್ದಾದ ಕೇಕೆ ಕೇಳಿ ಧನ್ಯರಾಗುವ, ಮುದ್ದಾದ ಕೇಕೆ ಕೇಳಿ ಧನ್ಯರಾಗುವ, ಮುದ್ದು ಕೃಷ್ಣನ ಮುದ್ದು ಮುಖದ ಚೆಲುವ ನೋಡುವ, ಮುದ್ದು ಮುದ್ದು ಮಾತಿನ ಸ್ವರವ ಕೇಳುವ, ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಅಂದ ನೋಡುವ, ಆನಂದ ನೋಡುವ. ಮುದ್ದಾದ ಕಂದಮ್ಮನ ಎತ್ತಿ ಮುದ್ದಾಡುವ, ಮುದ್ದಾದ ಕಂದಮ್ಮನ ಎತ್ತಿ ಮುದ್ದಾಡುವ, ಮುದ್ದಾದ ಕೆನ್ನೆಗೆ ದೃಷ್ಟಿ ಬೊಟ್ಟು ಇಡುವ, ಮುದ್ದಾದ ಕೆನ್ನೆಗೆ ದೃಷ್ಟಿ ಬೊಟ್ಟು ಇಡುವ, ಮುದ್ದಾದ ಸಿರಿ ಬಾಲಗೋಪಾಲ ವಿಠಲನ, ಮುದ್ದಾದ ಸಿರಿ ಬಾಲಗೋಪಾಲ ವಿಠಲನ, ಮುದ್ದಾದ ಚರಣಾಬ್ಜಕ್ಕೆ ಶರಣಾಗುವ, ಮುದ್ದಾದ ಚರಣಾಬ್ಜಕ್ಕೆ ಶರಣಾಗುವ, ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಮುದ್ದು ಮುದ್ದು ಮಾತಿನ ಸ್ವರವ ಕೇಳುವ, ಮುದ್ದು ಕೃಷ್ಣನ ಮುದ್ದು ಮುಖದ ಚಂದ ನೋಡುವ, ಚಂದ ನೋಡುವ, ಚಂದ ನೋಡುವ, ಆನಂದ ಪಡೆವ, ಆನಂದ ಪಡೆವ. ಧನ್ಯವಾದಗಳು.